ನಾಳೆ ಸೂರ್ಯನ ಹಬ್ಬ ಅಂದ್ರೆ ರಥಸಪ್ತಮಿ. ಏನಿದು ರಥಸಪ್ತಮಿ ವಿಶೇಷ? ರಥಸಪ್ತಮಿಯ ದಿನ ಈ ನಿಯಮಗಳನ್ನ ಪಾಲಿಸಿದ್ರೆ ಖಂಡಿತ ಪುಣ್ಯದ ಫಲ ಸಿಗತ್ತೆ ಅಂತ ಹೇಳ್ತಾರೆ. ಮಾಘ ಮಾಸದ ಶುದ್ಧ ಶುಕ್ಲ ಪಕ್ಷದ ಸಪ್ತಮಿಯ ದಿನವನ್ನ ರಥಸಪ್ತಮಿ ಅಂತ ಆಚರಿಸ್ತಾರೆ. ಈ ದಿನ ಸೂರ್ಯ ದೇವನು ಮಂದೇಹನೆಂಬ ದೈತ್ಯನನ್ನ ಸಂಹರಿಸಲು ತನ್ನ ಸಪ್ತ ಕುದುರೆಗಳ ರಥವನ್ನ ತಿರುಗಿಸಿದ ಅನ್ನೋ ಒಂದು ನಂಬಿಕೆ ಇದೆ. ಅದು ಮಾತ್ರವಲ್ಲ, ಈ ದಿನಾನೇ ವಿಶ್ವಕರ್ಮ ತ್ರಿಪುರಾಸುರನನ್ನ ಸಂಹರಿಸಲು ಈಶ್ವರನಿಗೆ ರಥವನ್ನ ತಯಾರಿಸಿದ ಅನ್ನೋ ಐತಿಹ್ಯ ಇದೆ. ಸೂರ್ಯ, ಆದಿತ್ಯ, ರವಿ, ಮಿತ್ರ, ಸವಿತ, ಅರ್ಕ, ಭಾಸ್ಕರ, ಮರೀಚಿ, ದಿವಾಕರ, ಪ್ರಭಾಕರ, ಭಾನು, ವೈವಸ್ವತ ಅಂತೆಲ್ಲ ಹೆಸರುಗಳಿಂದ ಸೂರ್ಯನೇ ಪ್ರತ್ಯಕ್ಷ ದೇವರು ಅಂತ ಆತನನ್ನ ಪೂಜಿಸಲಾಗತ್ತೆ. ಸೂರ್ಯನ ರಥಕ್ಕೆ ಒಂದು ಚಕ್ರ ಇದ್ದು ಏಳು ಕುದುರೆಗಳಿರುತ್ತವೆ. ಅವುಗಳ ಹೆಸರುಗಳು ಗಾಯತ್ರಿ, ಬೃಹತಿ, ಉಷ್ಣಿಕ್, ಜಗತಿ, ತ್ರಿಷ್ಟುಪ್, ಅನುಷ್ಟುಪ್ ಮತ್ತೆ ಪಂಕ್ತಿ. ಅಲ್ಲದೆ ಸೂರ್ಯನ ಈ ರಥಕ್ಕೆ ಅರುಣ ಅನ್ನೋ ಸಾರಥಿ ಇದ್ದಾನೆ ಅಂತ ಪುರಾಣಗಳು ಹೇಳುತ್ತವೆ. ನವಗ್ರಹಗಳಿಗೆ ಸೂರ್ಯನೇ ಅಧಿಪತಿ. ಸೌರ ಕೇಂದ್ರ ವ್ಯವಸ್ಥೆಯನ್ನ ವಿಜ್ಞಾನಿಗಳು ಪತ್ತೆ ಮಾಡೋ ಮುಂಚೆನೆ ಪುರಾಣಗಳಲ್ಲಿ ಅದು ಉಲ್ಲೇಖವಾಗಿತ್ತು. ಅದಕ್ಕೆ ಅಂತಾನೆ ನಾವು ನವಗ್ರಹಗಳಿಗೆ ಸೂರ್ಯನೇ ಅಧಿಪತಿ ಅಂತ ಸೂರ್ಯನ ಪೂಜೆಯನ್ನ ಹಿಂದಿನಿಂದಾನು ಮಾಡ್ಕೊಂಡ್ ಬರ್ತಿದೀವಿ. ಸಮಸ್ತ ವಿಶ್ವಕ್ಕೂ ಸೂರ್ಯನೇ ಒಡೆಯ ಅನ್ನೋದನ್ನ ಕಂಡುಕೊಂಡ ನಮ್ಮ ಋಷಿ ಮುನಿಗಳು ರಥಸಪ್ತಮಿ ಎಂದು ಸೂರ್ಯನನ್ನ ಪೂಜಿಸ್ತಾ ಬಂದಿದ್ದಾರೆ. ಇನ್ನು ದೈನಂದಿನ ಜೀವನದಲ್ಲಿ ಭಾರತೀಯ ಸಂಸ್ಕೃತಿಯಲ್ಲಿ ಸೂರ್ಯೋಪಾಸನೆಗೆ ಅಪಾರ ಮಹತ್ವವನ್ನ ಕೊಟ್ಟಿದ್ದಾರೆ. ಅಂತೆಯೇ ಸೂರ್ಯ ನಮಸ್ಕಾರ ಇತ್ಯಾದಿ ಆಚರಣೆಗಳಿಂದ ಮನುಷ್ಯನ ಆರೋಗ್ಯದ ಮೇಲೂ ಕೂಡ ಹಲವು ಸತ್ಪರಿಣಾಮ ಉಂಟಾಗತ್ತೆ ಅಂತ ಸಾಬೀತಾಗಿದೆ. ಜಗತ್ತಿನ ಮುಂದುವರಿಕೆಗೆ ಶ್ರೀ ಸೂರ್ಯನು ಸಿಂಹ ರಾಶಿಯಿಂದ ಮಕರ ರಾಶಿಗೆ ತನ್ನ ರಥವನ್ನೇರಿ ಹೋಗ್ತಾನೆ. ಅಂದ್ರೆ ಇಂದಿಗೆ ಚಳಿಗಾಲ ಮುಗಿದು ಬೇಸಿಗೆಯ ಕಾಲ ಶುರುವಾದಂತೆ. ಹಾಗಾಗಿನೇ ಇಂದಿನಿಂದ ಬಿಸಿಲು ಕೂಡ ಜಾಸ್ತಿ ಆಗಲಿದೆ ಅಂತ ಹೇಳ್ತಾರೆ. ಆದ್ರೆ ರಥಸಪ್ತಮಿಯ ಆಚರಣೆಯನ್ನ ಮಾಡಬೇಕಾಗಿರೋದು ಪ್ರತಿಯೊಬ್ಬ ಮನುಷ್ಯನ ಕರ್ತವ್ಯ. ಇನ್ನು ರಥಸಪ್ತಮಿಯ ದಿನ ಸೂರ್ಯನ ಪೂಜೆ ಯಾಕೆ ಮಾಡಬೇಕು? ಪುರಾಣಗಳು ಆರೋಗ್ಯಂ ಭಾಸ್ಕರಾದಿಚೇತ್ ಅಂತ ಹೇಳ್ತವೆ. ಅಂದ್ರೆ ಜೀವಿಯ ಆರೋಗ್ಯವನ್ನ ಸೂರ್ಯ ಕೊಡ್ತಾನೆ ಅಂತ ಅರ್ಥ. ಅಲ್ಲದೆ ಬೆಳಗಿನ ಸೂರ್ಯನ ಎಳೆ ಬಿಸಿಲಿನಲ್ಲಿ ದೇಹಕ್ಕೆ ಶಕ್ತಿ ಕೊಡುವ ಅಂಶಗಳಿದೆ ಅನ್ನೋದು ವೈಜ್ಞಾನಿಕವಾಗಿ ಕೂಡ ಸಾಬೀತಾಗಿದೆ. ದೇಹಕ್ಕೆ ಅತ್ಯಗತ್ಯವಾದ ವಿಟಮಿನ್ ಡಿ ಅಂಶ ಸೂರ್ಯನ ಕಿರಣದಲ್ಲಿ ಹೇರಳವಾಗಿರುತ್ತೆ. ಆದ್ರಿಂದ ಸೂರ್ಯನನ್ನ ಎಲ್ಲಾ ರೀತಿಯಲ್ಲೂ ಪೂಜಿಸಲಾಗತ್ತೆ. ಇನ್ನು ರಥಸಪ್ತಮಿ ಪವಿತ್ರ ಸ್ನಾನ ಹಾಗೆ ಮಹತ್ವ ಮತ್ತೆ ಅದರ ಕ್ರಮಗಳ ಬಗ್ಗೆ ತಿಳ್ಕೊಳ್ಳೋಣ. ಸನಾತನ ಧರ್ಮದ ಪ್ರತಿ ಆಚರಣೆಯ ಹಿಂದೆ ಪರಿಸರ, ಸಾಮಾಜಿಕ ಮತ್ತೆ ವೈಯಕ್ತಿಕ ಉದ್ದೇಶಗಳಿರುತ್ತವೆ. ಅಂತೆಯೇ ರಥಸಪ್ತಮಿಯ ದಿನ ಎಕ್ಕದ ಎಲೆಗಳನ್ನ ಭಗವಂತನಿಗೆ ಸಮರ್ಪಿಸುವ ಕ್ರಮ ಇದೆ. ಇದರ ಹಿಂದೆ ವೈಜ್ಞಾನಿಕ ಕಾರಣ ಕೂಡ ಇದೆ. ಅದೇನಂದ್ರೆ ಮಾಘ ಮಾಸದಲ್ಲಿ ಅಂದ್ರೆ ಜನವರಿಯಿಂದ ಫೆಬ್ರವರಿವರೆಗೂ ರೋಗ ನಿವಾರಕವಾಗಿರುವ ಸೂರ್ಯನ ಪ್ರಖರ ಕಿರಣಗಳು ಎಕ್ಕದ ಎಲೆಗಳ ಮೇಲೆ ಬೀಳುತ್ತೆ. ಅವುಗಳನ್ನ ನಾವು ಸ್ಪರ್ಶ ಮಾಡೋದ್ರಿಂದ ಮತ್ತೆ ದೇವರಿಗೆ ಸಮರ್ಪಿಸೋದ್ರಿಂದ ನಮ್ಮ ಆರೋಗ್ಯ ಸುಧಾರಿಸುತ್ತವೆ ಅನ್ನೋ ಒಂದು ಐತಿಹ್ಯ ಇದೆ, ಹಾಗೆ ನಂಬಿಕೆ ಕೂಡ ಇದೆ. ಅಲ್ಲದೆ ಈ ದಿನ ಮಾಡುವ ಕ್ರಮಬದ್ಧ ಪುಣ್ಯ ಸ್ನಾನದಿಂದ ಎಕ್ಕದ ಎಲೆಗಳ ಸ್ಪರ್ಶದಿಂದ ರೋಗಗಳು ನಿವಾರಣೆಯಾಗತ್ವೆ. ಅರ್ಕಪತ್ರೆ ಸ್ನಾನದಿಂದ ಸಪ್ತ ಜನ್ಮ ಪಾಪ ವಿಮೋಚನೆಯಾಗತ್ತೆ ಅನ್ನೋ ನಂಬಿಕೆ ಇದೆ. ಈ ದಿನ ಸೂರ್ಯೋದಯಕ್ಕೂ ಮುಂಚೆ ಎದ್ದು ಸೂರ್ಯನಿಗೆ ಪ್ರಿಯವಾದ ಎಕ್ಕದ ಪತ್ರೆಗಳನ್ನ ಕ್ರಮವಾಗಿ ತಲೆ ಮೇಲೊಂದು, ಭುಜಗಳ ಮೇಲೆ ಎರಡು, ಮಂಡಿಗಳ ಮೇಲೆ ಎರಡು ಮತ್ತೆ ಪಾದಗಳ ಮೇಲೆ ಎರಡು ಪತ್ರೆಗಳನ್ನ ಇಟ್ಟು ಸ್ನಾನ ಮಾಡಬೇಕು. ಈ ದಿನ ಸೂರ್ಯನಿಗೆ ಪ್ರಿಯವಾದ ರವೆಯ ಪಾಯಸ ನೈವೇದ್ಯ ಮಾಡಿ ಪ್ರಸಾದ ಅಂತ ದೇವರಿಗೆ ನೈವೇದ್ಯ ಮಾಡಿ ಸೇವಿಸಲಾಗತ್ತೆ. ಈ ದಿನ ಮಹಿಳೆಯರು ಮನೆ ಮುಂದೆ ಮತ್ತೆ ತುಳಸಿ ಬೃಂದಾವನದ ಮುಂದೆ ರಂಗೋಲಿಯಲ್ಲಿ ರಥ ಮತ್ತೆ ಏಳು ಕುದುರೆಗಳನ್ನ ಬಿಡಿಸಿ ಆಯಸ್ಸು ಮತ್ತೆ ಆರೋಗ್ಯಕ್ಕಾಗಿ ಪ್ರಾರ್ಥನೆ ಮಾಡ್ತಾರೆ. ಜೊತೆಗೆ ಎಲೆಗಳನ್ನ ಇಟ್ಕೊಂಡು ನಂತರ ಸ್ನಾನ ಮಾಡೋದಕ್ಕೂ ಮುಂಚೆ ಈ ಮಂತ್ರವನ್ನ ಹೇಳಲೇಬೇಕು. ಇಂಥ ಒಂದು ಶುಭ ದಿನವಾದ ರಥಸಪ್ತಮಿಯ ದಿನ ಸೂರ್ಯನಾರಾಯಣನಿಗೆ ಭಕ್ತಿಯಿಂದ ಪೂಜೆ ಸಲ್ಲಿಸಿ ಅಂತ ಹೇಳ್ತಾರೆ. ಸೊ ಎಲ್ಲರೂ ಕೂಡ ನಾಳಿನ ರಥಸಪ್ತಮಿಯ ಹಬ್ಬವನ್ನ ಆಚರಿಸಿ ಸೂರ್ಯನಿಗೆ ಪೂಜೆಯನ್ನ ಸಲ್ಲಿಸಿ ನಮಸ್ಕಾರ ಮಾಡಿ ಎಲ್ಲರಿಗೂ ಸೂರ್ಯನ ಅನುಗ್ರಹ ಪ್ರಾಪ್ತಿಯಾಗ್ಲಿ.